ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ದಿವ್ಯಗೌಡ youtube ಚಾನಲ್. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಇವತ್ತು ಮಂಗಳವಾರ ಸಂಕಷ್ಟಿ. ನಂಗೆ ಗೊತ್ತೇ ಇಲ್ಲ, ನಮ್ಮ ಆಂಟಿ ಹೇಳಿದ್ರು. ಹಾಗಾಗಿ ಇವತ್ತು ಉಪವಾಸ ಇರ್ತೀನಿ ನಾನು. ಅದಕ್ಕೋಸ್ಕರ ರೊಟ್ಟಿ ಹಸಿಟ್ಟೆಲ್ಲ ಕಲಸಿಟ್ಟಿದ್ದು ಈಗ ಒಳಗಡೆ ಇಡೋಣ ಅಂತ ಎತ್ತಿಟ್ಟಿದ್ದೀನಿ. ಚಟ್ನಿ ಮತ್ತು ರೊಟ್ಟಿ ಮಾಡಿದ್ದೆ. ಚಿರು ತಿನ್ನಲ್ಲ ಅಂತ ಅಂದ್ಬಿಟ್ಟು ಇದು ತರಕಾರಿ ಪಲ್ಯ ಮಾಡಿದ್ದೆ. ಚಟ್ನಿ ತಿನ್ನೋಕೆ ಇಷ್ಟಪಡಲ್ಲ ಅವನು. ಇವತ್ತು ರಾಗಿ ರೊಟ್ಟಿ ಮಾಡಿದ್ದೀನಿ. ಅವನಿಗೂ ಲಂಚ್ ಲಂಚ್ ಬಾಕ್ಸಿಗೆ ಬಾಳೆಹಣ್ಣು ಪಲ್ಯ ಮತ್ತು ರೊಟ್ಟಿ ಹಾಕಿದ್ದೀನಿ. ಇದು ಒಂದು ಹತ್ತುವರೆ ಹಂಗೆ ಬ್ರೇಕ್ ಕೊಡ್ತಾರಲ್ಲ, ಸೊ ಆವಾಗ ಫ್ರೂಟ್ಸ್ ತಿನ್ನಲಿ ಅಂದ್ಬಿಟ್ಟು ಫ್ರೂಟ್ಸ್ ಹಾಕಿದ್ದೀನಿ. ಹಿಂಗೆ ವಾಟರ್ ಬಾಟ್ಲ್. ಅವನದು ಲಂಚೆಲ್ಲ ರೆಡಿಯಾಗಿದೆ. ಅವನೊಬ್ಬ ಸ್ನಾನ ಮಾಡಬೇಕು, ಯಾಕೋ ಜ್ವರ ಬಂದಂಗೆ ಆಗ್ತಾಯಿದೆ ಅಂತ ಅಂತ ಇದ್ದಾನೆ. ನೋಡೋಣ, ಚೆನ್ನಾಗಿದ್ದರೆ ಸೊ ಹುಷಾರಾಗಿದ್ದಾನೆ ಅಂತ ಅಂದ್ಕೊಂಡು ಇವತ್ತು ಕಳಿಸ್ತಾ ಇದ್ದೀನಿ. ಸ್ನಾನ ಮಾಡಿಸ್ಬೇಕು, ಕೂತಿದ್ದಾನೆ, ಸ್ವಲ್ಪ ಯಾಕೋ ನರಳಾಡ್ತಿದ್ದಾನೆ, ನೋಡೋಣ. ಇವನ್ನ ಕಳಿಸ್ಬಿಟ್ಟು ಆಮೇಲೆ ಪೂಜೆ ಮಾಡ್ಕೋತೀನಿ. ಇದೊಂದಿಷ್ಟು ಪಾತ್ರೆ ಇದೆ ಅಷ್ಟೇ, ಇನ್ನೆಲ್ಲ ರೆಡಿಯಾಗಿದೆ. ಇದೊಂದೆರಡು ರೊಟ್ಟಿ ಹಾಗೆ ಸುಟ್ಟಿಟ್ಟಿದ್ದೀನಿ, ಬೆಳ್ಳಿ ಏನಾದ್ರು ತಿಂದರೆ ಆಗುತ್ತೆ ಅಂತ. ಫಸ್ಟ್ನೇ ರೊಟ್ಟಿ ಚೆನ್ನಾಗಿ ಬರಲಿಲ್ಲ, ಅದರ ಕೆಳಗಡೆ ಇರೋ ರೊಟ್ಟಿ ಚಿರುಗಾಗುತ್ತೆ. ಇದು ಪಲ್ಯ, ಅದು ಮಧ್ಯಾಹ್ನಕ್ಕೆ ರೈಸ್ ಅಮ್ಮವ್ರಿಗೆ ಎಲ್ಲ. ಅಮ್ಮ ಎಲ್ಲ ಹೋದರು. ಲಂಚ್ ಬಾಕ್ಸ್ ಈಗ ರೆಡಿಯಾಗಿದೆ ನಮ್ಮ ಚಿರುದು. ನಮ್ಮ ಚಿರುನ ಎದುರಿಸಿ ಈಗ ಸ್ನಾನ ಮಾಡಿ ಕಳಿಸ್ತೀನಿ. ನೆಲ ಒರೆಸಿ ಕಸ ಗುಡಿಸಿ ಎಲ್ಲ ಆಗಿದೆ. ಇನ್ನು ಅಂದರೆ ಪೂಜೆ ಮಾಡ್ಕೋಬೇಕಷ್ಟೆ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ದಿವ್ಯಾ ಗೌಡ youtube ಚಾನಲ್. ಇವತ್ತು ಬಂದು ಮಂಗಳವಾರ, ಆ ಸಂಕಷ್ಟ ಇದೆ. ಸೊ ಹಾಗಾಗಿ ಇವತ್ತು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮುಗೀತು. ಈಗ ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಹನ್ನೊಂದುವರೆ ಹತ್ತತ್ರ ಹನ್ನೊಂದು ಇಪ್ಪತ್ತು. ಪೂಜೆ ಎಲ್ಲ ಮುಗಿಸಿ ಈಗ ಕೂತಿದ್ದೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಿದ್ದು ಬಟ್ಟೆ ಕೂಡ ಹಾಕಿದ್ದೀನಿ. ಬೆಳ್ಳಿ ಮನಗಿದ್ದಾನೆ, ನನ್ನ ಚಿರು ಸ್ಕೂಲ್ಗೆ ಹೋಗಿದ್ದಾನೆ. ಇನ್ನೇನು ಇವತ್ತು ಉಪವಾಸ ಮಾಡೋಣ ಅಂತ. ವರ್ಷಕ್ಕೆ ಒಂದೇ ಸಲ ಮಂಗಳವಾರ ಅಂತ ಬೀಳೋದು, ಎಲ್ಲೋ ರೇರು, ಎಷ್ಟೋ ವರ್ಷಗಳಿಗೊಮ್ಮೆ ವರ್ಷಕ್ಕೆ ಎರಡು ಸಲ ಬೀಳುತ್ತಂತೆ. ಸೊ ವರ್ಷ ವರ್ಷ ಯಾವಾಗ ಮಂಗಳವಾರ ಬೀಳುತ್ತೋ ಆವಾಗ ನಾನು ಉಪವಾಸ ಮಾಡ್ತೀನಿ. ಸೊ ಹಾಗಾಗಿ ಈ ವರ್ಷವೂ ಕೂಡ ಉಪವಾಸ ಮಾಡ್ತಾಯಿದ್ದೀನಿ. ಈ ಕಳೆದ ಎರಡು ವರ್ಷದಿಂದ ಎರಡು ಸಲ ಬಿದ್ದಿತ್ತು ಮಂಗಳವಾರ. ಸೊ ಈ ಸಲ ಒಂದೇ ಸಲ ಬಿದ್ದಿರೋದು. ಹಾಗಾಗಿ ಈ ಸಲ ಉಪವಾಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬಟ್ಟೆ ವಾಷಿಂಗ್ ಮಿಷಿನ್ ಬಟ್ಟೆ ಆಗಿತ್ತು, ಬಟ್ಟೆನ ಒಣಗಾಕ್ಬಿಟ್ಟು ಬಂದೆ. ಈಗ ಒಣಗಾಕ್ಬಿಟ್ಟು ನಮ್ಮಮ್ಮನ ಎಣ್ಣೆ ಒಗ್ದಾಕಿದ ಬಟ್ಟೆಗಳಿತ್ತು ಅಲ್ಲೇ, ಅವನ್ನೆಲ್ಲ ಎತ್ಕೊಂಡು ಈಗ ಬಂದು ಕೂತಿದ್ದೀವಿ. ಇವನಿಗಿನ್ನೂ ಸ್ನಾನ ಮಾಡಿಸಿಲ್ಲ, ಸ್ನಾನ ಸಂಜೆ ಮಾಡ್ಸೋಣ ಅಂತ ಅಂದ್ಬಿಟ್ಟು. ನಮ್ಮ ಚಿರು ಎಲ್ಲ ಬರ್ತಾರಲ್ಲ, ಅವ್ನು ಮನೆಗೆ ಟೈಮಿಗೆ ಮೂರು ಗಂಟೆಗೆ ಬರ್ತಾನೆ ನಮ್ಮ ಚಿರು. ಸೊ ಅವ್ರು ಬಂದು ಊಟ ಎಲ್ಲ ಮಾಡಿಸಿ ಅವನಿಗೂ ಇವನಿಗೆ ಸ್ನಾನ ಮಾಡ್ಸೋಕೆ ಮಾಡಿಸ್ಬಿಟ್ರೆ ಸರಿ ಹೋಗುತ್ತೆ ಆವಾಗ ಅಂದ್ಬಿಟ್ಟು ಊಟ ಮಾಡಿಸಿಲ್ಲ. ಹಾಗೆ ಈಗ ಒಂದು ಗಂಟೆ ಆಗ್ತಾಯಿದೆ, ಹನ್ನೆರಡು ಮುಕ್ಕಾಲು. ಮಧ್ಯಾಹ್ನದ ಊಟ ಮಾಡಿಸ್ಬಿಡ್ತೀನಿ ಈಗ ಇವನಿಗೆ. ಅದಾದಮೇಲೆ ಒಂದು ಮೂರು ಗಂಟೆ ಗಂಟೆ ಹೆಂಗೋ ಚೆನ್ನಾಗಿ ಆಟ ಆಡಿದ್ರೆ ಸಾಕು. ಅದಾದಮೇಲೆ ಬೇಕಾದ್ರೆ ಸ್ನಾನ ಮಾಡಿಸಿ ಮನಗಿಸ್ತೀನಿ. ಹೊಂಟೋಯ್ತಾ? ಕ್ಯಾಮ್ರಾ ಬೇಕಂತ ಅವನಿಗೂ ನಾನು ಇಟ್ಕೊಂಡಿದ್ದೀನಲ್ಲ ಹಿಂಗೆ ಇಟ್ಕೊಂಡು, ಅವನು ಕೂಡ ಕ್ಯಾಮ್ರಾ ಇಟ್ಕೋಬೇಕು.
ಹಾಯ್, ಯಾರದು ಗುಂಡು ಗುಂಡು ಕಾಣ್ತಾವ ನೋಡೋದ್ರಲ್ಲಿ? ಅಣ್ಣನ ಅಣ್ಣನ ಅಪ್ಪ ಅಣ್ಣ ಅಂತೆ. ಇದ್ರೊಳಗಡೆ ಕಾಣ್ತಾ ಇರೋದು ಅಣ್ಣ. ಎಲ್ಲವನ ಅಣ್ಣ? ಅಣ್ಣ ಅಲ್ಲ, ಅಣ್ಣ ಅಲ್ಲ ಮಗನೇ, ಅದು ನೀನು. ದರ್ಶಿತ್, ಅದು ದರ್ಶಿತ್. ನನ್ನ ಮುದ್ದು ಬಂಗಾರಿ ಹೆಸರು ದರ್ಶಿತ್. ನನಗೆ ನನಗೆ ಹೇಳಕ್ ಹೇಳೋದೇ ಇಲ್ಲ, ನಾವು ಏ ಕರೆಯೋದೇ ಇಲ್ಲ, ಯಾರೂ ಕರೆಯಲ್ಲ ದರ್ಶಿತ್ ಅಂತ. ಎಲ್ಲ ಬೆಳ್ಳಿ ಬೆಳ್ಳಿ ಅಂತ ಅವಾಗಿಂದ ರೂಢಿ ಆಗ್ಬಿಟ್ಟು ಬೆಳ್ಳಿ ಬೆಳ್ಳಿ ಅಂತಲೇ ಕರೀತಾರೆ. ನನ್ನ ಮಗನ ಹೆಸರು ಬಂದು ದರ್ಶಿತ್ ಗೌಡ. ದಕ್ಷಿತ್ ಅಂತ ಇಡಬೇಕು ಅಂತ ಆಸೆ ಇತ್ತು, ಬಟ್ ದರ್ಶಿತ್ ಅಂತ ಇಟ್ಟಿದ್ದೀವಿ. ದರ್ಶಿತ್ ಗೌಡ, ದರ್ಶ್ ದರ್ಶ್ ನೀವ ದರ್ಶ್ ದರ್ಶ್ ನೀವ? ಹಲೋ ಹಲೋ ಬೆಳ್ಳಿ ಮಾಡು, ಹಲೋ ಮಾಡು, ಹಲೋ ಮಾಡಮ್ಮ, ಹಲೋ. ಓಕೆ, ಇವಾಗ ಅವ್ನಿಗೆ ಊಟ ಮಾಡಿಸ್ಬಿಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
ಚಿರು ಬಂದ ಮೇಲೆ ನಾನು ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ಅವರಿಬ್ಬರೂ ಊಟ ಮಾಡಿಸಿ ಮನಗಿಸಿದ್ಮೇಲೆ ಅದೇ ಪಡವಲಕಾಯಿ ಅಂತಾರಲ್ಲ, ಸೊ ಅದನ್ನ ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಏನೇನು ಬೇಕು ಎಲ್ಲನೂ ಎತ್ತಿಟ್ಕೊಂಡೆ. ಸ್ವಲ್ಪ ಬೇಳೆ ಕೂಡ ನಾನು ನೆನೆ ಹಾಕಿ ಇಟ್ಕೊಂಡಿದ್ದೆ, ಅಡ್ಲಕಾಯಿ ಸಾರು ಅಥವಾ ಪಡವಲ ಪಡವಲ ಕಾಯಿ ಸಾರು ಮಾಡೋಣ ಅಂತ ಅಂದ್ಬಿಟ್ಟು. ಈಗ ಜಾರಿಗೆ ಒಂದು ಸಣ್ಣ ಹೋಳು ತೊಗೊಂಡು, ಒಂದು ಸಣ್ಣ ಒಂದು ಕಾಯಿಲಿ ಒಂದು ಸಣ್ಣ ಹೋಳು ಬರುತ್ತಲ್ಲ, ಸೊ ಅದು ಒಂದು ಫುಲ್ ಕಾಯಿ ತೊಗೊಂಡಿದ್ದೀನಿ. ಸಾರು ಕ್ವಾಂಟಿಟಿ ನನಗೆ ಜಾಸ್ತಿ ಬೇಕು, ಸೊ ಹಾಗಾಗಿ ಒಂದು ಕಾಯಿ ಫುಲ್ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಎರಡು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ದು, ಅಂದರೆ ಮೀಡಿಯಮ್ ಅಲ್ಲ, ಮೀಡಿಯಮ್ ಸೈಜ್ದಾದರೆ ಎರಡು ಈರುಳ್ಳಿ ಸಾಕಾಗುತ್ತೆ, ಸಣ್ಣವಾದರೆ ಒಂದು ಎರಡರಿಂದ ಮೂರು ಈರುಳ್ಳಿ. ಮೀಡಿಯಮ್ ಸೈಜು ಎರಡು ಟೊಮೊಟೊ ಹಣ್ಣನ್ನ ತೊಗೊಂಡಿದ್ದೀನಿ, ಹಣ್ಣಾಗಿರೋದು ಹುಳಿ ಟೊಮೊಟೊ ಹಣ್ಣು ಎರಡು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ, ಒಂದು ಹಿಡಿಗಿಂತ ಸ್ವಲ್ಪ ಕಮ್ಮಿ ಇದೆ. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಈಗ ಕುಕ್ಕರ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಅದಾದಮೇಲೆ ಒಂದು ಎರಡು ಈರುಳ್ಳಿ, ಇಲ್ಲಾಂದರೆ ಒಂದು ದಪ್ಪ ಈರುಳ್ಳಿ ಆದರೆ ಒಂದು ದಪ್ಪ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಅದನ್ನ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಟ್ರಾನ್ಸ್ಪರೆಂಟ್ ಆಗಬೇಕು. ಅದಾದಮೇಲೆ ಈ ಪಡವಲಕಾಯಿ ಏನಿದೆ ಮೇಲ್ಗಡೆ ಸಿಪ್ಪೆ ಎಲ್ಲ ಒರೆದು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ಸೈಜಲ್ಲಿ ಕಟ್ ಮಾಡ್ತಾರೆ, ನನಗೆ ಅಷ್ಟು ದಪ್ಪ ಇದ್ದರೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಸೊ ನನಗೆ ಈ ಸಾರು ದೋಸೆಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಅದಾದಮೇಲೆ ಒಂದು ಸಣ್ಣ ಟೊಮೊಟೊ ಹಣ್ಣನ್ನ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ಅದಾದಮೇಲೆ ಅದು ಫ್ರೈ ಆಗ್ತಿರುವಾಗ ಒಂದು ಗರಂ ಮಸಾಲ ಒಂದು ಸ್ಪೂನು, ಅದಾದಮೇಲೆ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕಾ ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಅದೆಷ್ಟು ಮಿಕ್ಸ್ ಆದಮೇಲೆ ಮತ್ತು ಕಡಲೆಬೇಳೆ ಕೂಡ ನೆನೆಸಿಟ್ಕೊಂಡಿದ್ದೆ, ಒನ್ ಅವರ್ ಟೂ ಅವರ್ಸೇ ನೆನೆದಿದೆ. ಸೊ ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಈಗ ರುಬ್ಬಿರೋ ಅಂಥ ಮಸಾಲೆನ ಹಾಕೋತಾ ಇದ್ದೀನಿ.
ಆ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ತಿರುಸ್ಕೋತೀನಿ. ಫಸ್ಟು ಅದು ಕುದಿ ಬರಬೇಕು, ಮಸಾಲೆ ಏನಿದೆ ಅದು ನಾವು ಫಸ್ಟ್ ಹಾಕಿರ್ತೀವಲ್ಲ ಅದು ಕುದಿ ಬಂದಮೇಲೆ ಜಾರನ್ನು ಕ್ಲೀನಾಗಿ ತೊಳೆದು ನೀರು ಹಾಕೋತೀನಿ. ನನಗೆ ಇನ್ನೂ ಒಂದು ಸ್ವಲ್ಪ ಕ್ವಾಂಟಿಟಿ ಜಾ ಬೇಕು, ಜಾಸ್ತಿ ಬೇಕು ಅಂತ ಅನ್ನಿಸ್ತು ಸಾರಿಗೆ. ಹಾಗಾಗಿ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಸಲ ತಿರುಗಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿದೆ.
ಇವಾಗ ಹುಡುಗರ್ನೆಲ್ಲ ಮಲಗಿಸು ಆಯಿತು, ಸಾರು ಕೂಡ ಆಯಿತು. ನೋಡ್ತಾ ಇರ್ಬೋದು ಇಲ್ಲಿ ಸಾರು ಇಟ್ಟಿದ್ದೀನಿ. ಸಾಂಬಾರು ಇನ್ನೇನು ರೆಡಿ ಆಗುತ್ತೆ. ಸಾಂಬಾರು ಕೂಗ್ತಿದ್ದಂಗೆ ಆಫ್ ಮಾಡಿಬಿಟ್ಟು ಕಸ ಎಲ್ಲ ಗುಡಿಸ್ಕೊಬಿಡ್ತೀನಿ. ಕಸ ಗುಡಿಸ್ಕೊಬಿಟ್ರೆ ನಂದು ಕೆಲಸ ಮುಗಿಯುತ್ತೆ ಇವತ್ತಿಗೆ. ಅಂದರೆ ಬೆಳಿಗ್ಗೆ ಬಟ್ಟೆಗಳು ಬೇರೆ ರಗ್ಗೊಂದು ರಗ್ಗೊಗ್ದು ಹಾಕಿದೆ, ಮತ್ತು ಅದಾದಮೇಲೆ ಸ್ವಲ್ಪ ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕಿದ್ನಲ್ಲ ಅದೆಲ್ಲ ಒಣಗಾಕ್ಬಿಟ್ಟು ಬಂದಿದೆ. ಈಗ ಅದನ್ನ ಎತ್ಕೊಬರ್ಬೇಕು. ಮಳೆ ಬರೋ ಸೂಚನೆ ಇದೆ ಅಷ್ಟೇ, ಹೋಗಿ ಎತ್ಕೊ ಬರೋಣ, ಇದು ಕೂಗ್ಕೊಬಿಡ್ಲಿ ಅಂತ ಕಾಯ್ತಾ ಇದ್ದೀನಿ. ಅದಾದಮೇಲೆ ನಾವು ಸಂಕಷ್ಟಹರ ಚತುರ್ಥಿನ ಮದುವೆಗೂ ಮುಂಚೆಯಿಂದನೂ ಮಾಡ್ತಾ ಇದ್ದೀನಿ. ಅಂದರೆ ಮಂಗಳವಾರ ಬಿಟ್ಟಿದಾಗ ಮಾತ್ರ, ಇಲ್ಲಾಂದರೆ ಅದು ನಮ್ಮ ಕೈಲಿ ಮಾಡೋದಕ್ಕಾಗಲ್ಲ. ಮಕ್ಕಳು ಮರಿಯೆಲ್ಲ ಇಟ್ಕೊಂಡು ಉಪವಾಸ ದಿನ ಎಲ್ಲ ಉಪವಾಸ ಇರ್ತೀನಿ ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಹಾಗಾಗಿ ಮದುವೆಗೂ ಮುಂಚೆ ನಾನು ಮಾಡ್ತಾ ಇದ್ದಿದ್ದು ಮಾಮೂಲಿ ಬೆಳಗ್ಗೆನೆಯಿಂದ ಉಪವಾಸ ಇದ್ದು ನೈಟ್ ಮಾತ್ರ ಸಂಜೆಗೆ ಊಟನ ರೆಡಿ ಮಾಡ್ಕೊಬಿಡ್ತಿದ್ವಿ. ಒಂದು ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗೆ ಪಟ ಪಟ ಅಂತ ಅಡುಗೆ ಏನೇನು ಅಡುಗೆ ಮಾಡ್ತಿದ್ವಿ ಅಂತ ಅಂದರೆ ಪಲಾವು, ಕೋಸಂಬರಿ, ಮೊಸರು ಬಜ್ಜಿ ಮಾಡ್ತಿದ್ದೆ. ಪಲಾವು ಅಥವಾ ಟೊಮೊಟೊ ಬಾತ್ ಇವೆರಡರಲ್ಲಿ ಯಾವ್ದಾದ್ರು ಒಂದು ಮಾಡಿಬಿಟ್ಟು ಮೊಸರು ಬಜ್ಜಿ ಮಾಡಿಕೊಂಡು ಬಜ್ಜಿ ಇಲ್ಲ ಬೋಂಡ ಯಾವ್ದ್ರಲ್ಲಿ ಎರಡರಲ್ಲಾದರೂ ಒಂದು, ಹಪ್ಪಳ ಇದ್ರೆ ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಥರನೂ ಇಟ್ಕೊಬಿಟ್ಟಿರ್ತಿದ್ದೆ ನಾನು. ಈ ಥರ ಮಾಡಿಟ್ಬಿಟ್ಟು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ಚಂದ್ರ ಚಂದ್ರ ಯಾವಾಗ ಉದಯ ಆಗುತ್ತೆ ಅಂತ ಎಲ್ಲ ಅಲ್ಲೇ ದೇವಸ್ಥಾನದಲ್ಲೇ ಬರೆದ್ಬಿಟ್ಟಿರ್ತಾರೆ. ಸೊ ಆ ಟೈಮ್ಗೆ ನಾವು ಅಲ್ಲಿ ಪೂಜೆ ಮುಗಿಸ್ಕೊಬಂದು ಅದಾದಮೇಲೆ ಒಪ್ಪತ್ತನ್ನ ಬಿಡ್ತಿದ್ದಿದ್ದು. ಬಾಳೆದೆಲೆ ಮೇಲೆ ಬಿಡ್ ಬಾಳೆದೆಲೆ ಮೇಲೆ ಬಿಡ್ತಾರೆ, ಇಸ್ತ್ರಿ ಎಲೆ ಅಂತಾರಲ್ಲ, ಊಟದ ಎಲೆ ಮಾಮೂಲಿ ರೌಂಡ್ ಬರುತ್ತಲ್ಲ ಆ ಥರ ಎಲೆ ಮೇಲೆ ಬಿಡ್ತಾರೆ. ಸೊ ನಾನು ಮದುವೆಗೂ ಮುಂಚೆ ಏನು ಮಾಡ್ತಿದ್ವಿ, ನಾನು ನಮ್ಮಮ್ಮ ನೆಲದ ಮೇಲೆ ನೆಲನ ಕ್ಲೀನಾಗಿ ಒರೆಸ್ಕೊಂಡು ನೆಲದ ಮೇಲೆ ಉಪವಾಸನ ಬಿಡ್ತಾ ಇದ್ವಿ. ವಿಷಲ್ಗೆ ಹೋಗುತ್ತೆ. ಆ ಮದುವೆ ಆದಾಗಿಂದ ಮದುವೆ ಆದಾಗಿಂದ ಒಂದು ಒಂದ್ಸಲಿನೋ ಎರಡು ಸಲಿನೋ ಮಾಡಿದ್ದೀನಿ ಅಷ್ಟೇ. ಅಂದರೆ ಅವಾಗ ನಾನು ಪ್ರೆಗ್ನೆಂಟ್ ಇರ್ತಿದ್ದೆ ಅಥವಾ ಪ್ರೆಗ್ನೆಂಟ್ ಇರ್ತಿದ್ದೆ, ಇಲ್ಲಾಂದರೆ ಬಾಣ್ತಿ ಮಗು ಬಾಣ್ತಿ ಇದ್ದಾಗ ಮಾಡೋಕೆ ಬಿಡ್ತಾ ಇರಲಿಲ್ಲ. ಆ ಥರ ಎಲ್ಲ ಮಾಡೋಕ್ಕಾಗಲ್ಲ, ಪಾಪು ಇರುತ್ತೆ, ಪಾಪು ಕಾಲು ಕುಡಿಸ್ಬೇಕಾಗಿರುತ್ತೆ, ಆ ಥರ ಸಿಚುವೇಶನಿಂದ ಮಾಡ್ತಾಯಿಲ್ಲ. ಮತ್ತು ಪ್ರೆಗ್ನೆಂಟ್ ಇದ್ದಾಗೂ ಅಷ್ಟೇ, ಮಗು ಹೊಟ್ಟೆ ಒಳಗೆ ಮಗು ಇದ್ದಾಗ ಸೊ ಉಪವಾಸ ಎಲ್ಲ ಮಾಡಬಾರ್ದು. ಸೊ ಹಾಗಾಗಿ ಅವಾಗೂ ಮಾಡ್ತಾ ಇರಲಿಲ್ಲ. ನಾನು ಮದುವೆ ಆದಮೇಲೆ ಒಂದು ಮೂರು ಸಲ ಮಾಡಿರೋದೇ ಹೆಚ್ಚು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಈಗ ಎರಡು ಮಕ್ಕಳು, ಈಗ ಇಬ್ಬರು ಮಕ್ಕಳು ಹಾಗಾಯಿತು, ಅವ್ರ ಬಾಣ್ತನ ಕೂಡ ಆಯಿತು. ಈಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ಮೇಲೆ ಪ್ರತಿ ಮಂಗಳವಾರ ಯಾವಾಗ ಯಾವಾಗ ಮಂಗಳವಾರ ಬೀಳುತ್ತೆ, ವರ್ಷಕ್ಕೆ ಒಂದೇ ಸಲ ಬೀಳೋದು ಅಂತ ಹೇಳ್ತಾರೆ. ಕೆಲವೊಂದು ಸಲ ಮಾತ್ರ ವರ್ಷಕ್ಕೆ ಎರಡು ಸಲ ಮಂಗಳವಾರ ಬೀಳುತ್ತೆ. ಮಂಗಳವಾರದೊತ್ತು ಸಂಕಷ್ಟಹರ ಚತುರ್ಥಿನ ಮಾಡಿದ್ರೆ ತುಂಬಾನೇ ಒಳ್ಳೇದು ಅಂತ ಅಂತಾರೆ. ಅದು ಅದು ಅಲ್ಲದೆ ಮದುವೆ ಆಗಿಲ್ದಿರೋ ಹೆಣ್ಮಕ್ಳು ಮಾಡಿದ್ರೆ ಇನ್ನೂ ಒಳ್ಳೇದಾಗುತ್ತೆ, ಒಳ್ಳೆ ಗಂಡ ಸಿಗ್ತಾರೆ, ಅದು ಇದು ಅಂತ ಎಲ್ಲ ಹೇಳ್ತಿದ್ರು ನನ್ಗೆ ಅವಾಗ ನಮ್ಮ ಅಮ್ಮಂದಿರು. ಸೊ ನಾವು ಅವಾಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಈಗೂ ಕೂಡ ಅದು ಮಂಗಳವಾರ ಬಿಟ್ಟು ಅಂತ ಅಂದ್ರೆ ಏನೋ ಒಂಥರ ಒಳಗಿಂದನೇ ಬಂದ್ಬಿಡುತ್ತೆ ಉಪವಾಸ ಇರಬೇಕು ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಇವತ್ತು ನಾನು ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಆಂಟಿ ನಮ್ಮ ಆಂಟಿ ಕೂಡ ಮಾಡ್ತಾ ಇದ್ದಾರೆ. ಅವರು ನಮ್ಮ ಅಮ್ಮಂಗೆ ಮಾಡೋಕ್ಕಾಗಲ್ಲ, ನಿಜವಾಗ್ಲೂ ಹೇಳ್ತೀನಿ. ನಮ್ಮಮ್ಮ ತುಂಬಾ ಸುಸ್ತಾಗ್ಬಿಡ್ತಾರೆ, ಮಾಡೋಕ್ಕಾಗಲ್ಲ ಅವ್ರಿಗೆ. ಊಟ ಅಂದರೆ ಕೆಲಸ ಮಾಡಿಕೊಂಡು ಅಲ್ಲಿಂದ ದೂರದಿಂದ ನಡ್ಕೊ ಬರ್ತಾರಲ್ಲ, ಸುಮ್ ತುಂಬ ಸುಸ್ತಾಗ್ಬಿಟ್ಟು ಸಂಜೆ ಬಂದಾಗೆ ಕಾಫಿ ಕುಡೋ ಟೈಮ್ಗೆ ಏನಾದ್ರು ಹೊಟ್ಟೆ ಹಸಿತಿದೆ ಅಂತ ಅಂತ ಇರ್ತಾರೆ. ಸೊ ಅನ್ ಆ ಕಾರಣದಿಂದ ಅವ್ರು ಮಾಡಕ್ ಮಾಡ್ತಾ ಇಲ್ಲ. ಸೊ ಇಷ್ಟು ವರ್ಷ ನಮ್ಮ ಜೊತೆ ಮಾಡ್ತಾಯಿದ್ರು ಅವರು, ನಾನು ಮಾಡಿದಾಗೆಲ್ಲ ನಮ್ಮ ಅಮ್ಮನೂ ಕೂಡ ಮಾಡ್ತಾಯಿದ್ರು. ಈಗ ಮಾಡೋಕ್ಕಾಗಲ್ಲ ಅವ್ರಿಗೆ, ಸೊ ಮಾಡ್ತಾ ಇಲ್ಲ. ಇವಾಗ ನಾನು ಮಾಡ್ತಾ ಇದ್ದೀನಿ. ಇವತ್ತು ಏ ಅಂದರೆ ಸಲ ಸಲಿನೂ ಪಲಾವು ಅದು ಇದು ಎಲ್ಲ ಮಾಡ್ತಿದ್ವಿ, ಬಟ್ ಇವತ್ತು ನೋಡೋಣ, ಬಜ್ಜಿ ಮಾಡೋಕ್ಕಾದ್ರೆ ಬಜ್ಜಿ ಮೆಣಸಿನ್ಕಾಯಿ ಕೂಡ ಇದೆ, ನೋಡೋಣ ಮಾಡೋಕ್ಕಾದರೆ ಮಾಡಿ ಇಡ್ತೀನಿ. ಸಾಂಬಾರು ಕೂಡ ಆಗಿದೆ, ಅನ್ನಕ್ಕೊಂದು ಇಟ್ಕೊಬಿಟ್ರೆ ಆಯಿತು, ಅನ್ನಕ್ಕೆ ಈಗಲೇ ಏನು ಇಡೋದು ಬೇಡ ಅಂತ ಅಂದ್ಬಿಟ್ಟು. ಸೊ ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ, ಬಟ್ಟೆ ಎತ್ಕೊಂಡ್ಬಿಡ್ತೀನಿ. ಇಷ್ಟೆಲ್ಲ ಕೆಲಸ ಆದರೆ ಅದಾದ್ಮೇಲೆ ಬೇಕಾದ್ರೆ ಬಜ್ಜಿನೂ ಮಾಡ್ಕೋಬೋದು, ಹಪ್ಳನೂ ಮಾಡ್ಕೋಬೋದು, ಬೋಂಡನೂ ಮಾಡ್ಕೋಬೋದು. ಅಮ್ಮ ಬರೋ ಟೈಮ್ಗೆ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಇನ್ನೇನಿಲ್ಲ, ನಾರ್ಮಲ್ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಒಪ್ಪತ್ತು ಬಿಡೋದಷ್ಟೇ. ಸೊ ಒಪ್ಪತ್ತು ಬಿಡಬೇಕು ಮುಂಚೆ ಏನು ಮಾಡ್ತೀವಿ ಅಂದರೆ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಅದಾದಮೇಲೆ ತಟ್ಟೆ ಅಂದರೆ ಎಲೆ ಅಥವಾ ನೆಲದ ಮೇಲೆ ಇಟ್ಕೋತಿರೋ ಊಟ ಊಟ ಎಲ್ಲನೂ ಇಟ್ಕೊಂಡು ಕ್ಲೀನಾಗಿ ಒರೆಸ್ಬಿಟ್ಟು, ತಲೆ ಬರೀ ನೆಲದಲ್ಲಿ ಹಾಕಿದ್ರೆ ನೆಲ ಎಲ್ಲ ಒರೆಸಿ ಎಲ್ಲ ಊಟ ಇಟ್ಕೋಬೇಕು. ಇಲ್ಲ ನೀವು ಬಾಳೆದೆಲೆಯಲ್ಲಿ ಬಿಡ್ತೀವಿ ಅಂತ ಅನ್ನೋದಾದರೆ ಬಾಳೆದೆಲೆನ ಇಟ್ಕೊಂಡು ಅದನ್ನ ಕ್ಲೀನಾಗಿ ಎಲ್ಲ ನೀವು ಏನೇನು ಊಟ ಮಾಡಿದ್ದೀರಾ ಒಬ್ಬತ್ತು ಬಿಡೋದಕ್ಕೆ ಅದೆಲ್ಲ ಐಟಮ್ಗಳನ್ನೂ ಇಟ್ಕೋಬೇಕು. ಇಟ್ಕೊಬಿಟ್ಟು ಒಂದು ಲೋಟ ನೀರು ತೆಗೆದಿಟ್ಕೊಂಡು ಅದಾದಮೇಲೆ ದೇವ್ರ ಪೂಜೆ ಮಾಡಿ, ಅದಾದಮೇಲೆ ನೀವು ಊಟ ಮಾಡೋದಕ್ಕೂ ಪೂಜೆ ಮಾಡಿ, ಅದಾದಮೇಲೆ ಬಂದು ಒಪ್ಪತ್ತು ಬಿಡೋದು. ಎಲ್ಲ ನೀವೇನೇನು ಪದಾರ್ಥ ತ ತಿನ್ನೋಕ್ಕೆ ಅಂತ ಇಟ್ಕೊಂಡಿದ್ರೆ ಅದೆಲ್ಲ ಪದಾರ್ಥ ಒಂದೊಂದು ಚೂರು ಒಂದೊಂದು ಚೂರು ತಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮೂರು ಸುತ್ತು ಸುತ್ತಿಸಿ ಸೈಡಿಗೆ ಇಟ್ಟು ಅದಾದಮೇಲೆ ಕಣ್ಣು ಹೊತ್ಕೊಂಡು ತಿನ್ನೋದು. ಸೊ ಇದು ನಾವು ನಡ್ಸ್ಕೊ ಬಂದಿರೋ ಅಂಥದ್ದು ಸಂಕಷ್ಟಹರ ಚತುರ್ಥಿ. ನನಗೆ ಗೊತ್ತಿರೋಷ್ಟು ಇಷ್ಟು, ನಮ್ಮಮ್ಮ ಮಾಡ್ಕೊ ಬಂದಿರೋದಿಷ್ಟು, ನಾವು ಹೇಳ್ತಾ ಇರೋದಿಷ್ಟು. ಸೊ ನಮಗೇನೋ ಅವಾಗೇನೋ ಒಂಥರ ಚೆನ್ನಾಗಿರುತ್ತೆ, ಒಂಥರ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಮಾಡ್ಕೊ ಬಂದಿದ್ದೀವಿ. ಸೊ ನೀವು ಯಾರಾದ್ರು ಇಷ್ಟ ಇದ್ದರೆ ಮಾಡಿದ್ರೆ ಮಾಡ್ಬೋದು. ಅದಾದಮೇಲೆ ಬನ್ನಿ, ಈಗ ನನ್ನ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಅವರಿಬ್ಬರು ಮನ್ಗಿದ್ದಾರೆ. ನಾನು ಬೆಳ್ಳಿನ ಕುಂಡ್ರಿಸ್ಕೊಂಡಿದ್ದೆ, ಕುಂಡ್ರಿಸ್ಕೊಂಡೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಸಿಕ್ಕಾಬಟ್ಟೆ ತೀಟೆ ಮಾಡ್ತಿದ್ದ. ನಂಗೆ ಕಾಯಿ ತುರಿದಿಟ್ರೆ ಕಾಯಿ ತುರಿ ಏನೆಲ್ಲ ಹಿಂಗೆ ಹಿಂಗೆ ಎತ್ತೆ ಚೆಲ್ಲೋನು. ಅದಕ್ಕೆ ಕರ್ಕೊಂಡೋಗಿ ಫಸ್ಟ್ ಅನ್ನ ಮನ್ಸ್ಬಿಟ್ಟು ಬಂದು ಅದಾದಮೇಲೆ ಅಡುಗೆನ ಮಾಡ್ಕೊಂಡು, ಅಡುಗೆ ಕೂಡ ಫುಲ್ ರೆಡಿಯಾಗಿದೆ. ಅಂದರೆ ಸಾಂಬಾರು ಸಾಂಬಾರು ಕೂಡ ರೆಡಿ ಆಗಿದೆ, ವಿಷಲ್ ಕೂಡ ಕೂಗ್ತು, ಇನ್ನೇನಿಲ್ಲ. ಬೆಳಿಗ್ಗೆ ಮಾಡಿರೋ ಅನ್ನ ಕೂಡ ಹಾಗೆ ಇದೆ. ಉಪವಾಸ ನಂಗೆ ಗೊತ್ತೇ ಇರಲಿಲ್ಲ, ಸಂಕಷ್ಟಹರ ಚತುರ್ಥಿ ಅನ್ನೋದೇ ಗೊತ್ತಿರಲಿಲ್ಲ. ಅನ್ನ ಅಮ್ಮ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ರು, ಸೊ ಅದು ಹಾಗೆ ಇದೆ. ಅದಾದಮೇಲೆ ರೊಟ್ಟಿ ಈಗ ಸಿಟ್ಟು ಇದೆ, ಪಲ್ಯ ಇದೆ, ಚಟ್ನಿ ಇದೆ, ಎಲ್ಲ ಇದೆ. ಬಟ್ ಅವೇನು ಬೇಡ ಅಂದರೆ ಈಗ ಒಪ್ಪತ್ತು ಬಿಡೋದಕ್ಕೆ ಎಲ್ಲ ಫ್ರೆಶ್ ಆಗಿರಬೇಕು ಅಂದ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ಈಗ ಅನ್ನಕ್ಕೆ ಇಟ್ಕೊಬಿಟ್ರೆ ಒಂದು ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ಬಜ್ಜಿ ಮೆಣಸಿನ್ಕಾಯಿ ಇದೆ, ಬಜ್ಜಿ ಹಾಕೊಬಿಡ್ತೀನಿ. ಸೊ ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. ಕೋಸಂಬರಿ ಏನು ಮಾಡ್ತಾ ಇಲ್ಲ ನಾನು. ಅಂದರೆ ಫಸ್ಟು ಸಂಕಷ್ಟಹರ ಚತುರ್ಥಿ ಮಂಗಳವಾರ ಬಿದ್ದಿದೆ ಅಂತ ಅಂದರೆ ಒಂದು ವಾರದಿಂದಲೇ ಪ್ರಿಪ್ರೇಷನ್ ಮಾಡ್ಕೊ, ಅಂದರೆ ಒಂದು ವಾರ ಅಲ್ಲ, ನಿನ್ನೆ ಅಂದರೆ ಸೋಮವಾರನೇ ಎಲ್ಲ ಏನೇನು ಬೇಕು, ಸೌತೆಕಾಯಿ, ಬಜ್ಜಿ ಮೆಣಸಿನ್ಕಾಯಿ ಆ ಥರದ್ದೆಲ್ಲ ತೆಗ್ದು ಇಟ್ಕೊಬಿಟ್ಟಿದ್ವಿ. ಇವತ್ತು ಗೊತ್ತಿಲ್ಲ ನನಗೆ, ಅಕಸ್ಮಾತಾಗಿ ನಮ್ಮ ಅಮ್ಮ ನಮ್ಮ ಆಂಟಿ ಬಂದು ಬೆಳಗ್ಗೆ ನಾಷ್ಟ ಮಾಡ್ತಾ ಇದ್ದೆ, ಅವಾಗ ಹೇಳಿದ್ರು. ಹಾಗಾಗಿ ಒಂದು ನಾಷ್ಟ ಮಾಡಿರಲಿವಲ್ಲ, ಉಪವಾಸ ಸ್ಟಾರ್ಟ್ ಮಾಡಿದೆ. ಬನ್ನಿ ಇವಾಗ ನನ್ನ ಕೆಲಸ ಮುಗಿಸ್ಕೊಬಿಡ್ತೀನಿ, ಅದಾದಮೇಲೆ ಸಿಗ್ತೀನಿ.
ಅವ್ರು ಮನ್ಗಿದ್ದಾಗ ನನ್ನ ಕೈಲಿ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಕೆಲಸನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿಲ್ಲ ಅಂತ ನಮ್ಮ ಬೆಳ್ಳಿ ಎದ್ದರೆ ಮಾತ್ರ ಒನ್ ಟು ಡಬಲ್ ಕೆಲಸ ಆಗಿಬಿಡುತ್ತೆ. ನಾನು ಒಂದು ಕಡೆಯಿಂದ ಗುಡ್ಸ್ಕೊಂಡು ಹೋಗ್ತೀರ ಅಂಟ್ಕೊಬಂದ್ಬಿಡ್ತಾನೆ. ಬಾಲ್ಗಳನ್ನೆಲ್ಲ ಎತ್ಕೊಳ್ಳೋದು, ಒಂದು ಬ್ಯಾಗ್ ಇದೆ, ಆ ಬ್ಯಾಗ್ನ ತೊಗೊಂಡು ಚೆಲ್ಬಿಡೋದು, ಈ ಥರ ಮಾಡ್ತಾನೆ. ಗುಡಿಸ್ತಾ ಇದ್ದಂಗೆ ನಮ್ಮ ಚಿರುನು ಕೂಡ ಎದ್ದು ಬಂದ. ಸೊ ಅದಾದಮೇಲೆ ನಮ್ಮ ಚಿರು ಆದರೆ ಸ್ವಲ್ಪ ಸೈಲೆಂಟ್ ಇದ್ದಾಗ ಸೈಲೆಂಟಾಗಿ ನೋಡ್ಕೊಂಡು ಕೂತಿರ್ತಾನೆ. ನಮ್ಮ ಬೆಳ್ಳಿ ಎತ್ಕೊಂಡಿರ್ಬೇಕಾಗುತ್ತೆ ಒಂದೊಂದು ಸಲ ಒಂದೊಂದು ಸ್ವಲ್ಪ ಹೊತ್ತು. ಅವನಿಗೆ ಟಿ ವಿನ ಹಾಕ್ಕೊಟ್ಟು ನಾನು ಬಟ್ಟೆ ಎಲ್ಲ ಮಡ್ಚ್ಕೊತಾ ಇದ್ದೆ. ನೋಡ್ತಾ ಇರ್ಬೋದು ಹೆಂಗೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ನೋಡ್ತಾ ಇದ್ದ ಅಂತ, ಅದಕ್ಕೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಅವನಿಗೆ ಮಾಷ ಅಂತ ಬೇರೆ ಹಾಕ್ಬಿಟ್ರೆ ಸಾಕು, ಸಿಕ್ಕಾಪಟ್ಟೆ ಇಷ್ಟ ಮಾತ್ರ. ಅದೇನೋ ಒಂಥರ ಚೆನ್ನಾಗಿರುತ್ತೆ, ನನಗೂ ಕೂಡ ಇಷ್ಟ ಆಗುತ್ತೆ ಅದನ್ನು. ಕೆಲವೊಂದು ಟೈಮು ಅವನಿಗೆ ಹಾಕ್ಕೊಟ್ಟಾಗ ಈ ಮಾಷ ಅಂತ ಬೇರನ್ನ ನಾನು ಕೂಡ ನೋಡ್ತಾ ಇರ್ತೀನಿ. ಅಂದರೆ ಅಷ್ಟು ಕ್ಲೀನಾಗಿ ಎಷ್ಟು ಒಂಥರ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ ಅದನ್ನ ನೋಡ್ತಾಯಿದ್ರೆ. ಅದಾದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ದೇವಸ್ಥಾನಕ್ಕೆ ಬೇರೆ ಹೋಗಬೇಕಲ್ಲ, ಸೊ ಅಲ್ಲಿ ಕೂತು ಇಲ್ಲಿ ಕೂತು ಎಲ್ಲ ಬೆವತ್ತೋಗಿದ್ದೆ ಅಡುಗೆ ಮಾಡಿ. ಹಾಗಾಗಿ ಒಂದ್ಸಲ ಸ್ನಾನ ಮಾಡ್ಕೊಂಡ್ಬಂದು ಈಗ ಸಾಂಬಾರು ಎಲ್ಲ ನೋಡ್ತಾಯಿದ್ದೆ. ಸೊ ಚೆನ್ನಾಗಾಗಿತ್ತು. ಅದಾದಮೇಲೆ ಬೋಂಡಕ್ಕೂ ಹಸಿಟ್ಟನ್ನ ಕಲಸಿಟ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಹಾಕಿ ಕಲಿಸ್ದೆ. ಬೋಂಡ ಚೆನ್ನಾಗಿ ಬರಬೇಕು ಅಂತ ಅಂದರೆ ಬಿಸಿ ಎಣ್ಣೆನ ಸ್ವಲ್ಪ ನೀವು ಹಸಿಟ್ಟು ಕಲಸಬೇಕಾದ್ರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೋಂಡ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ನಾನು ಕೂಡ ಹಾಲು ಕಾಯೋಕ್ಕಿಕ್ಕಿದ್ದೆ. ಚಿರುಗೆ ಬೆಳ್ಳಿಗೆ ಇಬ್ರಿಗೂ ಈ ಥರ ದೊಡ್ಡ ಲೋಟದಲ್ಲಿ ಹಾರ್ಲಿಕ್ಸ್ ಹಾಕ್ಕೊಡ್ತೀನಿ. ಹಾರ್ಲಿಕ್ಸ್ನ ಮಿಕ್ಸ್ ಮಾಡಿಕೊಂಡು ಇಬ್ರಿಗೂ ಅರ್ಧ ಮಾಡಿಕೊಡ್ತೀನಿ. ನಮ್ಮ ಬೆಳ್ಳಿಗೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿಲಿ ಕೊಡ್ತೀನಿ, ನಮ್ಮ ಚಿರುಗೆ ಸ್ವಲ್ಪ ಜಾಸ್ತಿ ಕೊಡ್ತೀನಿ. ಈ ಥರ ಪೈಪ್ ಲೋಟ ತೊಗೊಬಂದು ಇಟ್ಕೊಂಡಿದ್ದೀನಿ ನಮ್ಮ ಬೆಳ್ಳಿಗೆ ಕುಡಿಸೋದಕ್ಕೆ ಅಂತ ಅಂದ್ಬಿಟ್ಟು. ಮೊದಲು ಕುಡಿತಾ ಇರಲಿಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ. ನಮ್ಮ ಬೆಳ್ಳಿ ಇಷ್ಟನೇ ಪಡ್ತಿರ್ಲಿಲ್ಲ, ಈಗ ಸ್ವಲ್ಪ ಇಂಟ್ರೆಸ್ಟ್ ಬರ್ತಾಯಿದೆ ಅವನಿಗೆ ಕುಡಿಯೋದ್ರಲ್ಲಿ. ಅದಕ್ಕೆ ಒಂದು ಲೋಟ ಹಾಕಿ ಮಡಗ್ತೀನಿ, ಒಂದು ಅರ್ಧ ಅವನಿಗೆ, ಒಂದೊಂದು ಅರ್ಧ ಅವನಿಗೆ, ಒಂದು ಅರ್ಧಕ್ಕಿಂತ ಕಮ್ಮಿನೇ ಕೊಡ್ತೀನಿ ಬೆಳ್ಳಿಗೆ.
ಚಿರು ಎದ್ದಿರೋದ್ರಿಂದ ಹಾಲು ಕೊಡು ಅಂತ ಕೇಳ್ತಾ ಇದ್ನ, ಅದಕ್ಕೆ ತಟ್ಟೆಗೆ ಹಾಕಿಟ್ಟೆ, ಬೇಗ ಹಾರುತ್ತೆ ಕೊಡ್ಬೋದು ಅಂತ ಅಂದ್ಬಿಟ್ಟು. ಅದಾದಮೇಲೆ ಹಾಲಿಗೆ ಟೀ ಪುಡಿ ಹಾಕ್ಬಿಟ್ಟು ನಂತರ ನಾನು ದೀಪ ಹಚ್ಚೋಣ ಅಂತ ಬಂದೆ.
ಹೂವನ್ನ ಬೆಳಗ್ಗೆನೇ ಎಲ್ಲ ಮುಡಿಸ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ನಲ್ಲ, ಈಗ ಬರೀ ಎಣ್ಣೆ ಬಿಟ್ಟು ದೀಪಕ್ಕೆ ಕಡ್ಡಿ ಹಚ್ತಾ ಇದ್ದೀನಿ ಅಷ್ಟೇ.
ನಾನು ದೀಪ ಎಲ್ಲ ಹಚ್ಚೋಷ್ಟೊತ್ತಿಗೆ ನಮ್ಮ ಅಪ್ಪ ಅಮ್ಮ ಇಬ್ಬರು ಕೂಡ ಬಂದಿದ್ದರು ಕೆಲಸದಿಂದ. ಅಮ್ಮ ಟೀಗೆ ಇಟ್ಟಿದ್ನಲ್ಲ, ಸೊ ಟೀನ ಬಸ್ಕೊಟ್ರು. ಟೀನೆಲ್ಲ ಕುಡಿದ ನಂತರ
ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಆದರೆ ಟೈಮ್ ಆಗ ಟೈಮ್ ಇನ್ನೂ ಇತ್ತು ಅಂತ ಅಂದ್ಬಿಟ್ಟು ಬಾತ್ ಮಾಡಿಕ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇವತ್ತು ನಮ್ಮ ಅತ್ತೆ ಈ ಥರ ಕಾಯಿ ಹಾಕ್ಬಿಟ್ಟು ಮಾಡ್ತಾರೆ, ಆ ಥರ ಮಾಡ್ತಾಯಿದ್ದೀನಿ ನಾನು. ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅವರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ತಾರೆ, ಬಟ್ ನಾನು ಇಲ್ಲಿ ಹಾಕ್ತಾಯಿಲ್ಲ ಅಷ್ಟೇ. ಅದಾದಮೇಲೆ ಚಕ್ಕೆ ಲವಂಗ ಹಾಕ್ಕೊಂಡು ರುಬ್ಕೊಳ್ಳೋದು. ಅದಾದಮೇಲೆ ಇನ್ನೇನು ಈ ಥರ ಸ್ಪೈಸಸ್ ಎಲ್ಲ ಮಾಮೂಲಿ ಹಾಕ್ತೀವಲ್ಲ, ಮರಾಠಿ ಮೊಗ್ಗು ಈ ಥರ ಮರಹಟ್ಟಿ ಮೊಗ್ಗು, ಸ್ಟಾರ್ ಹೂವು, ಎಗ್ ಚಕ್ಕೆ, ಲವಂಗ, ಪಲಾವ್ ಎಲೆ ಈ ಥರದ್ದೆಲ್ಲನೂ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬದಲು ಈ ಥರ ರುಬ್ಕೊಂಡಿದ್ದೀನಲ್ವ ಇವತ್ತು, ಹಾಗಾಗಿ ಇದನ್ನ ಹಾಗೆ ಸ್ವಲ್ಪ ರೋಸ್ಟ್ ಮಾಡಿಕೊಂಡೆ. ಇನ್ನು ಈರುಳ್ಳಿ ಇನ್ನೊಂಚೂರು ರೋಸ್ಟ್ ಆಗಿದ್ದರೆ ಚೆನ್ನಾಗಿರೋದು, ಬಟ್ ಅದೇ ಟೈಮ್ ಆಗಿಬಿಡುತ್ತೆ ಅಲ್ಲ ಅಡುಗೆ ಎಲ್ಲ ಮಾಡೋಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ತರಕಾರಿ ಏನೂ ಇರಲಿಲ್ಲ, ಸ್ವಲ್ಪ ಬೀನ್ಸ್ ಇತ್ತು, ಮತ್ತು ಒಂದು ಕ್ಯಾಪ್ಸಿಕಮ್ ಇತ್ತು, ಒಂದು ಬೀಟ್ರೋಟ್ ಇತ್ತು, ಅವಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಎರಡು ಟೊಮೊಟೊ ಹಣ್ಣನ್ನ ತಗೊಂಡೆ, ಸಣ್ಣವು ಎರಡು ಟೊಮೊಟೊ ಹಣ್ಣನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಮೆತ್ತಗಾಗುತ್ತೆ. ಅದಾದಮೇಲೆ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ ಅಂತ ಅಂದ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ನಂತರ ಈಗ ಗರಂ ಮಸಾಲಾನ ಒಂದು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ಕ್ಲೀನಾಗಿ ಮತ್ತೆ ಇನ್ನೊಂದು ರೌಂಡ್ ತಿರುಗಿಸ್ಕೊಂಡು ನಂತರ ಈಗ ನೀರು ಹಾಕ್ಕೋಬೇಕು. ಬಿಸಿ ನೀರು ಹಾಕ್ಕೊಂಡ್ರೆ ಒಳ್ಳೆಯದು, ಬಟ್ ನಾನು ಬಿಸಿನೀರು ಇಟ್ಟಿರಲಿಲ್ಲ. ಜಾರನ್ನ ತೊಳ್ಕೊಂಡು ಅದೇನು ಎಷ್ಟು ಕ್ವಾಂಟಿಟಿ ಬೇಕು ನೋಡಿಕೊಂಡು ಹಾಕೋಬೇಕು. ನಾನು ಒಂದು ಲೋಟಕ್ಕೆ ಒಂದೂವರೆ ಚೊಂಬಷ್ಟು ನೀರು ಹೊಡಿತೀನಿ ಒಯ್ತೀನಿ. ಇವತ್ತು ಒಂದೂವರೆ ಲೋಟ ಅಕ್ಕಿ ಹಾಕ್ತಾಯಿದ್ದೆ, ಹಾಗಾಗಿ ಎರಡು ಚೊಂಬು ನೀರನ್ನ, ಎರಡು ಎರಡು ಕಾಲು ಚೊಂಬು ನೀರನ್ನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿನ ತೊಳೆದು ಹಾಕೋತಾ ಇದ್ದೀನಿ. ಅಕ್ಕಿ ನಾನು ಮುಂಚೆ ಏನು ನೆನೆಸಿಟ್ಟಿರಲ್ಲ, ಸೊ ನಾವು ಆವಾಗಲೇ ತೊಳೆದು ಹಾಕ್ಕೊಳ್ಳೋದು. ಅದಾದಮೇಲೆ ಒನ್ ರೌಂಡ್ ತಿರುಗಿಸ್ಕೊಂಡು ರುಚಿ ನೋಡ್ಕೊಳ್ಳೋದು. ಒಂದು ಒಂದು ಐದು ನಿಮಿಷ ಆದಮೇಲೆ ರುಚಿ ನೋಡಬೇಕು. ಅಕ್ಕಿ ಸ್ವಲ್ಪ ಅದರೊಳಗಡೆ ಬೆಂದು ಒಂಥರ ಮಿಕ್ಸ್ ಆಗ್ದಂಗೆ ಆಗುತ್ತಲ್ಲ, ಆವಾಗ ರುಚಿ ನೋಡಿಬಿಟ್ಟು ಆನಂತರ ಮೇಲೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಒಂದು ಸ್ಪೂನ್ ತುಪ್ಪನೋ ಇಲ್ಲಾಂದರೆ ಒಂದು ಸ್ವಲ್ಪ ಬೆಣ್ಣೆನೋ ಹಾಕಿದ್ರೆ ಮಾತ್ರ ಮಸ್ತಾಗಿರುತ್ತೆ ಟೇಸ್ಟು. ಸೊ ಈಗ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು. ಎರಡು ವಿಷಲ್ ಹೊಡ್ಸಿದ್ರೆ ಏನು ತೊಂದರೆ ಇಲ್ಲ, ಯಾಕೆಂದರೆ ಹಿಂದಿಂದಲೇ ಕೂಗ್ತಾವಲ್ವ, ಸೊ ಹಾಗಾಗಿ. ಅದಾದಮೇಲೆ ದೇವಸ್ಥಾನಕ್ಕೆ ನಡ್ಕೊಂಡೇ ಹೋಗ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದರು, ದೇವಸ್ಥಾನದವರೆಗೂ ಬಿಟ್ಕೊಟ್ರು. ನೋಡ್ತಾ ಇರ್ಬೋದು ಜನ ಎಷ್ಟಿದ್ದಾರೆ ಅಂತ. ಇಲ್ಲಿ ಸಲಾಸಲಿ ತಿಂಗಳಲ್ಲಿ ಒಂದ್ಸಲಿ ಈ ಥರ ಬೀಳುತ್ತಲ್ವ, ಆವಾಗೆಲ್ಲ ಇಷ್ಟೇ ಜನ ಸೇರ್ತಾರೆ ಮಾತ್ರ. ಹಾಗಾಗಿ ನಾನು ಕೂಡ ಇವತ್ತು ಇದೇ ದೇವಸ್ಥಾನಕ್ಕೆ ಬಂದಿದ್ದೆ. ಈ ದೇವಸ್ಥಾನಕ್ಕೆ ಮುಂಚೆನೂ ಹೇಳಿದ್ದೀನಿ ನಾನು, ಈ ಥರ ಎಲ್ಲ ಪೂಜೆ, ಅಭಿಷೇಕ ಪೂಜೆ ಎಲ್ಲ ಮಾಡಾದಮೇಲೆ ಒಳಗಡೆ ಮಹಾಮಂಗಳಾರತಿಗೆ ಅಂತ ಅಂದ್ಬಿಟ್ಟು ಒಳಗಡೆ ಕರ್ಕೋತಾರೆ ಎಲ್ಲರನ್ನೂ. ಸೊ ಎಲ್ಲ ಫುಲ್ ಜನ ಆಗಲ್ಲ ಬಿಡಿ, ಸಿಕ್ಕಾಪಟ್ಟೆ ಜನ ಈಚೆನೂ ನಿಂತಿದ್ರು. ಹಾಗೆ ಇಲ್ಲಿ ಮೂರು ಗುಡಿಗಳ ಥರ ಮಾಡಿದ್ದಾರೆ. ಒಂದರಲ್ಲಿ ಗಣೇಶ ಇದೆ, ಇನ್ನೊಂದರಲ್ಲಿ ಆಂಜನೇಯ, ಹನುಮಂತ, ಅದಾದಮೇಲೆ ಇನ್ನೊಂದರಲ್ಲಿ ಮುನೇಶ್ವರ. ಸೊ ಮೂರು ದೇವಸ್ಥಾನ, ಮೂರು ಗುಡಿಗಳಿದೆ. ಆ ಮೂರು ಇದಕ್ಕೂ ಕ್ಲೀನಾಗಿ ಪೂಜೆ ಮಾಡಿ ಈ ಥರ ಮಂಗಳಾರತಿಗಳನ್ನ ಕೊಡ್ತಾರೆ. ಒಂದು ಮೂರು ಥರ ಮಹಾಮಂಗಳಾರತಿ ಆಯಿತು. ಬಟ್ ನಮಗೆ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮರ್ತ್ಕೊಬಿಟ್ಟೆ. ಅದಾದಮೇಲೆ ಲೈಟ್ ಆನ್ ಮಾಡಿಬಿಟ್ಟು ಒಂದೊಂದೇ ಮಂಗಳಾರತಿ ತೊಗೊಂಡು ಹೋಗೋದಕ್ಕೆ ಬಿಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ದೇವ್ರ ಅಲಂಕಾರನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಸಲಾಸಲಿನೂ ಇಲ್ಲಿ ಅಷ್ಟೇ ಚೆನ್ನಾಗಿ ನಡೀತೆ. ಇವತ್ತು ವಿಶೇಷವಾಗಿ ಮಂಗಳವಾರ ಬಿದ್ದಿರೋದಕ್ಕಿಂತ ಬಿದ್ದಿರೋದ್ರಿಂದ ಇನ್ನೂ ತುಂಬಾ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ನಾವು Bengaluru ಲ್ಲಿ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದರೆ ನಿಯರ್ ಬೈ ನಡ್ಕೊಂಡು ಹೋಗೋದು ಆ ಥರ ಆದರೆ ಈ ದೇವಸ್ಥಾನಕ್ಕೆ ಬರೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅಷ್ಟೇ ಚೆನ್ನಾಗಿ ಪೂಜೆನ ಮಾಡ್ತಾರೆ, ನನಗೆ ತುಂಬಾ ಇಷ್ಟ ಆಗುತ್ತೆ. ಕಣ್ತುಂಬ ದೇವ್ರನ್ನ ನೋಡ್ದಂಗೆ ಆಗುತ್ತೆ. ಮತ್ತು ಇನ್ನೊಂದು ಗಣೇಶನ ದೇವಸ್ಥಾನ ಕೂಡ ಇದೆ, ಬಟ್ ಅಲ್ಲಿ ಈ ಥರ ಸಂಕಷ್ಟಿನೆಲ್ಲ ಅಷ್ಟು ಗ್ರ್ಯಾಂಡಾಗಿ ಮಾಡಲ್ಲ. ಹಾಗಾಗಿ ನಾನು ಇಲ್ಲಿಗೆ ಬಂದೆ. ಇಲ್ಲಿ ಚೆನ್ನಾಗಿ ಪೂಜೆನ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ಅಂದರೆ ಹಣ್ಣು ಕಾಯಿ ಕಡ್ಡಿ ಕರ್ಪೂರ ಏನೂ ತೊಗೊಂಡೋಗಲ್ಲ, ಯಾಕೆಂದರೆ ದೇವ್ರಿಗೆ ಅದೇನು ಸಲ್ಲಲ್ಲ ಈ ಟೈಮಲ್ಲಿ. ಏನಿದ್ರು ಗರ್ಕೆನ ತಗೊಂಡೋಗಿರೋದು ಮಾತ್ರ ಪಾದದ ಹತ್ರ ಹಾಕ್ತಾರಷ್ಟೆ. ಹಾಗಾಗಿ ನಾನೇನು ತೊಗೊಂಡೋಗಿರಲಿಲ್ಲ. ಅದಾದಮೇಲೆ ಪ್ರಸಾದ ಇಸ್ಕೊಬಂದು ಒಪ್ಪತ್ತನ್ನ ಬಿಟ್ಟೆ. ಇವತ್ತಿನ ವ್ಲಾಗ್ ಹೀಗಿತ್ತು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.